ಡಾಕ್ಟರ್ BR ಅಂಬೇಡ್ಕರ್ ಅವರು ಮನುಷ್ಯರಾಗಿ ಜನಿಸಿದ ದೇವದೂತರು. ಶಾಸಕ ಅಪ್ಪಾಜಿ ನಾಡಗೌಡ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಅಪಾರವಾದ ಕೊಡುಗೆಯನ್ನು ಸಂವಿಧಾನ ರಚನೆಯ ಮೂಲಕ ನೀಡಿದ್ದಾರೆ. ಬುದ್ಧ ಬಸವರಂತೆ ಮನುಷ್ಯರಾಗಿ ಜನಿಸಿ ಮಾನವ ಕಲ್ಯಾಣಕ್ಕಾಗಿ ಬಂದ ದೇವದೂತರು ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ CS Nadagouda ಅಪ್ಪಾಜಿ ಹೇಳಿದರು. ಶುಕ್ರವಾರ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿ BR ಅಂಬೇಡ್ಕರ್ ಅವರ 68ನೇ ಪುಣ್ಯತಿಥಿ ಮಹಾಪರಿನಿರ್ವಾಣದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ, ಮಾಲಾರ್ಪಣೆಯನ್ನ ಮಾಡಿ ಮಾತನಾಡಿದರು. ಭವ್ಯ ಭಾರತದ ಕನಸು ಕಂಡ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯದೇ ಇದ್ದಲ್ಲಿ ಮಹಿಳೆಯರಿಗೆ, ಶೋಷಿತ ವರ್ಗಕ್ಕೆ ಸಮಾನತೆ, ನ್ಯಾಯ ಸಿಗುತ್ತಿರಲಿಲ್ಲ ಎಂದು, ಶಿಕ್ಷಣದಿಂದ ಮಾತ್ರ ಸಾಧನೆ ಮಾಡಲು ಸಾಧ್ಯವೆಂದು ತಮ್ಮ ಜೀವನದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಸಂಸ್ಕಾರವನ್ನು ನೀಡಿ ದೇಶದ ಉತ್ತಮ ನಾಗರಿಕರನ್ನಾಗಿಸಬೇಕು ಎಂದರು. ಅಂಬೇಡ್ಕರ್ ಅವರು ದೇಶದಲ್ಲಿ ಸಮಾನತೆಗಾಗಿ ಅಂಶಗಳ ಅಂಕಿತವನ್ನ ಅಲ್ಲಗಳೆಯಬಾರದು. ಅಂಬೇಡ್ಕರ್ ಅವರು ವಾದ ವಿವಾದದ ವ್ಯಕ್ತಿಯಲ್ಲ. ಅವರನ್ನ ಪಕ್ಷಕ್ಕೆ ಹೋಲಿಸಿಕೊಳ್ಳುವುದು, ಅವರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡುವವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಈ ವೇಳೆ ಶಾಸಕರು ಹೇಳಿದರು.
ನಾನು ಹಲವಾರು ಸಲ ಹೇಳ್ತೀನಿ ಹಾಗೂ ಇವತ್ತು ಕೂಡ ನಾನು ನಂಬ್ತೇನೆ, ಅವರೊಬ್ರು ಮನುಷ್ಯನಾಗಿ ಜನಿಸಿದ್ರು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ಆದರೆ ಅವರು ನಿಜವಾಗಿಯೂ ಹೇಳಬೇಕಾದ್ರೆ ಅವರು ದೇವದೂತರಾಗಿ ಬಂದಂಥವ್ರು ಅನ್ನೋದನ್ನ ನಾವು ಯಾರು ಕೂಡ ಮರೀಬಾರ್ದು. ಯಾವ ರೀತಿಯಾಗಿ ಬುದ್ಧ, ಬಸವ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್ ಅವರು ಈ ಭೂಮಿ ಮೇಲೆ ದೇವದೂತಗಳಾಗಿ ಬಂದರು, ಮಾನವ ಕಲ್ಯಾಣಕ್ಕೋಸ್ಕರ ಅವರ ಸಂಪೂರ್ಣ ಜೀವನವನ್ನ ತ್ಯಾಗವನ್ನ ಮಾಡಿ ಹೋರಾಟಮಯವಾದಂತಹ ಜೀವನ. ಅದೇ ರೀತಿಯಾಗಿ ಇವರು ಕೂಡ ಒಬ್ಬ ವಿಶ್ವಗುರು ಆದರು ಅನ್ನೋದನ್ನ ನಾವ್ಯಾರು ಕೂಡ ಮರಿತಕ್ಕಂಥದ್ದಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕು. ಇದು ನಮಗೆ ಮಾದರಿ ಆಗ್ಬೇಕು. ಅಂಬೇಡ್ಕರ್ ಅವರು ಸಂವಿಧಾನ ಬರೀದೇ ಇದ್ರೆ ಮತ್ತು ಇಷ್ಟು ವಿಶಾಲ ಹೃದಯದಿಂದ ಮತ್ತು ಪ್ರತಿಯೊಂದು ಅಂಕಿಅಂಶಗಳು ನಮ್ಮ ಮಹಿಳೆಯರಿಗೆ, ಶೋಷಿತರಿಗೆ, ಎಲ್ಲ ವರ್ಗದ ಜನರಿಗೆ ಈ ದೇಶವನ್ನ ಕಾಪಾಡಲಿಕ್ಕೆ ಏನ್ ಸಾಧ್ಯ, ಸಮಾನತೆ ತರಲಿಕ್ಕೆ ಏನ್ ಸಾಧ್ಯ ಅನ್ನುವಂಥ ಅಂಶಗಳನ್ನ ಅಂಕಿತ ಏನ್ ಮಾಡಿದಾರಲ್ಲ, ಅದು ಇವತ್ತಿಗೂ ಕೂಡ ಸತ್ಯ.
ಅದನ್ನ ಯಾರೂ ಕೂಡ ಅಲ್ಲಗಳಿತಕ್ಕಂಥದ್ದಲ್ಲ ಮತ್ತು ಅದರ ಬಗ್ಗೆ ವಾದ ವಿವಾದ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಂಬೇಡ್ಕರ್ ಅವರು ವಾದ ವಿವಾದದ ವ್ಯಕ್ತಿ ಅಲ್ಲ. ಅಂಬೇಡ್ಕರ್ ಅವರು ಸರ್ವಾಂಗೀಣ ಅಭಿವೃದ್ಧಿಯ ಕಲ್ಪನೆ ಇಟ್ಟುಕೊಂಡು ಈ ದೇಶದ ಅಭಿವೃದ್ಧಿ ಒಂದು ಭವ್ಯವಾದಂತ ಭಾರತದ ಕನಸನ್ನ ಕಂಡು ಸಂವಿಧಾನ ಬರೆದಂತವರು ಅನ್ನೋದನ್ನ ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಇದನ್ನ ಯಾವುದೇ ರೀತಿಯಾದಂತ ಅವರು ನಾವು ಪಕ್ಷಕ್ಕೆ ಹೋಲಿಸಿಕೊಳ್ಳೋದು, ಮತ್ತೊಮ್ಮೆ ಇನ್ನೊಂದು ಪಕ್ಷಕ್ಕೆ ಹೋಲಿಸೋದು ಅಥವಾ ಅವ್ರ ಬಗ್ಗೆ ವಿವಾದಾತ್ಮಕ ಕೆಲವು ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಖಂಡನೀಯ. ಮತ್ತು ಅವ್ರು ಯಾರಾದ್ರೂ ಹೇಳಿಕೆ ಕೊಟ್ರೆ ಅವ್ರಿಗೆ ಶಿಕ್ಷೆಗೆ ಆಗ್ತಕ್ಕಂಥದ್ದನ್ನ ಗುರಿ ಮಾಡಬೇಕು ಅನ್ನೋದನ್ನು ಕೂಡ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರನ್ನ ಶಿಕ್ಷಣಕ್ಕೆ ಒಳಗೆ ಶಿಕ್ಷೆಗೆ ಒಳಗೆ ಮಾಡಬೇಕು. ಅಂದಾಗ ಮಾತ್ರ ನಾವು ಆ ಮಹನೀಯರನ್ನ ನಿಜವಾದಂತ ಗೌರವ ಸಲ್ಲಿಸ್ತಕ್ಕಂಥದ್ದಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬುದ್ಧ ಬಸವಣ್ಣವ್ರು ಹೇಳಿದಾಗೆ ನಾವೆಲ್ಲರೂ ಸಮಾನಿಕರು. ಈ ಭೂಮಿ ಮೇಲೆ ಹುಟ್ಟುವಾಗ ಎಲ್ಲರೂ ಒಂದೇ ರೀತಿಯಾಗಿ ಹುಟ್ಟುತ್ತೇವೆ, ಒಂದೇ ರೀತಿಯಾಗಿ ಸಾಯ್ತೇವೆ. ಆದ್ರೆ ಇದರಲ್ಲಿ ವ್ಯತ್ಯಾಸ ಇರಬಾರದು, ಸಮಾನತೆ ತರಬೇಕು. ಮೇಲು ಕೀಳು, ಇವ ಆ ಜಾತಿಗೆ ಸಂಬಂಧಪಟ್ಟವ, ಇವ ಈ ಜಾತಿಗೆ ಸಂಬಂಧಪಟ್ಟವ ಅನ್ನುವಂಥ ಭಾವನೆ ಇರಬಾರದು. ಶ್ರೀಮಂತ ಬಡವ ಅನ್ನುವಂಥ ಭಾವನೆ ಶಿಕ್ಷಣಕ್ಕೆ ಅವರು ಕೊಟ್ಟಂತ ಒತ್ತು ನಾವೆಲ್ಲರೂ ಕೂಡ ಕೊಡಬೇಕು. ಶಿಕ್ಷಣಕ್ಕೆ ನಾವು ಅತಿ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಶಿಕ್ಷಣದಿಂದನೇ ಬದಲಾವಣೆ ಸಾಧ್ಯ. ಈ ಭಾರತ ದೇಶದಲ್ಲಿ ಏನಾದರೂ ಬದಲಾವಣೆ ಆಗ್ಬೇಕಾದ್ರೆ ಶಿಕ್ಷಣದಿಂದ ಸಾಧ್ಯ. ಅದು ಅಂಬೇಡ್ಕರ್ ಅವರು ಮಾಡಿ ತೋರಿಸಿದ್ರು.
ಹಿರಿಯ ದಲಿತ ಮುಖಂಡ ಡಿಬಿ ಮುದೂರ್ ಮಾತನಾಡಿ, ಇಂದು ಬಿಜೆಪಿ, ಕಾಂಗ್ರೆಸ್ ಸೇರಿದಂತೆ ಎಲ್ಲ ರಾಜಕೀಯ ಪಕ್ಷಗಳು ಅಂಬೇಡ್ಕರ್ ಹೆಸರು, ಅವರ ಭಾವಚಿತ್ರವನ್ನು ಹಿಡಿದು ರಾಜಕೀಯ ಮಾಡುತ್ತಿವೆ. ತುಂಬಾ ಜನರಲ್ಲಿ ಅಂಬೇಡ್ಕರ್ ಅವರು ದಲಿತರಿಗೆ ಮಾತ್ರ ಸಂವಿಧಾನ ಬರೆದಿದ್ದಾರೆ ಎಂಬ ತಪ್ಪು ಕಲ್ಪನೆ ಇದೆ. ಸಂವಿಧಾನ ದೇಶದ ಪ್ರತಿಯೊಬ್ಬ ನಾಗರಿಕರಿಗಾಗಿ ಇದೆ. ಪ್ರಧಾನಿ ಮೋದಿಯವರು ಮೇಲ್ವರ್ಗದ ಜನರಿಗೆ 10%ರಷ್ಟು ಮೀಸಲಾತಿಯನ್ನು ನೀಡಿದ್ದು ಸಂವಿಧಾನದ ಅಡಿಯಲ್ಲಿ ಎಂಬುದನ್ನು ಮರೆಯಬಾರದು. ಕೆಲವರು ಮೀಸಲಾತಿ ತೆಗೆಯುವ ಮಾತನ್ನ ಆಡುತ್ತಾರೆ. ಎಲ್ಲಿಯವರೆಗೆ ದೇಶದಲ್ಲಿ ಅಸ್ಪೃಶ್ಯತೆ, ಜಾತೀಯತೆ ಇರುತ್ತೆಯೋ ಅಲ್ಲಿಯವರೆಗೆ ಮೀಸಲಾತಿ ಇರಬೇಕು ಎಂದರು.
ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂತ ಒಂದು ಹಿಂದಿನ ದಿನಮಾನದಲ್ಲಿ ಈಗ ಯಾರು ನೋಡಿದ್ರು ಬಿಜೆಪಿಯವರು ಅಂಬೇಡ್ಕರ್ ಫೋಟೋ ಅಂತಾರ, ಕಾಂಗ್ರೆಸ್ನವರು ಅಂಬೇಡ್ಕರ್ ಫೋಟೋ ಅಂತಾರ, ಜೆಡಿಎಸ್ನವರು ಅಂಬೇಡ್ಕರ್ ಫೋಟೋ ಅಂತಾರ, ಆಮ್ ಆದ್ಮಿಯವರು ಕೂಡ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಾರ. ಆ ಸಂವಿಧಾನ ಹೇಗಿದೆಯಪ್ಪ ಅಂದ್ರೆ ಎಲ್ಲ ಭಾಷಿಕರು, ಎಲ್ಲ ವರ್ಗದವರು, ಎಲ್ಲರಿಗೂ, ಇದು ಒಬ್ಬರಿಗೆ ಮೀಸಲಿಲ್ಲ.
ಇದು ಏನು ಈ ನಮ್ಮ ಭಾರತ ದೇಶದಲ್ಲಿ ನಾವು ಬದುಕ್ತಾ ಇರ್ತೇವೆ, ಕಲೆ ಸಂಸ್ಕೃತಿಯನ್ನು ಎಲ್ಲ ಒಳಗೊಂಡಂತೆ ಎಲ್ಲ ಜಾತಿ ಧರ್ಮದವರಿಗೆ ಒಂದು ಸಂವಿಧಾನವನ್ನು ಕೊಟ್ರ. ಕೆಲವರ ತಪ್ಪು ಕಲ್ಪನೆ, ಸಂವಿಧಾನವನ್ನು ಕೇವಲ ದಲಿತರಿಗೆ ಕೊಟ್ರಂತೆ. ದಲಿತರಿಗೆ ಮಾತ್ರ ಸಂವಿಧಾನ ಕೊಟ್ಟಿಲ್ಲ, ಇಡೀ ದೇಶದ ಜನಾಂಗಕ್ಕೆ ಸಂವಿಧಾನ ಕೊಟ್ಟಿದ್ದಾರೆ. ಈಗ ತಾನೇ ಈ ಮೀಸಲಾತಿ ಬಗ್ಗೆ ಹೋರಾಟಗಳು ನಡೆದವಲ್ಲ, ಮೊನ್ನೆ ನರೇಂದ್ರ ಮೋದಿ ಅವರು ಏನು ಸವರ್ಣೀಯರಿಗೆ 10% ಮೀಸಲಾತಿ ಕೊಟ್ಟರು. ಅದು ಯಾರು ಕೊಟ್ಟದ್ದು? ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಂತ ಒಂದು ಸಂವಿಧಾನದಲ್ಲಿ. ಇನ್ನು ಕೆಲವೊಬ್ಬರು ಹೇಳ್ಕೊಂತಾರ, ನಾವು ಕೇವಲ 10 ವರ್ಷ ಮಾತ್ರ ಸಂವಿಧಾನ ಇರಲಿ, 10 ವರ್ಷ ಇದು ಮೀಸಲಾತಿ ಇರಲಿ, 10 ವರ್ಷದ ನಂತರ ನಾವೇನೈತಿ ಮತ್ ಬದಲಾವಣೆ ಮಾಡ್ತೇವಂತೇಳಿ. ಎಲ್ಲಿವರೆಗೆ ಜಾತೀಯತೆ ಇರ್ತೈತಿ, ಎಲ್ಲಿವರೆಗೆ ಶೋಷಿತ ಜನಾಂಗಕ್ಕೆ ನ್ಯಾಯ ಸಿಗುವುದಿಲ್ಲ, ಎಲ್ಲಿವರೆಗೆ ಅಸ್ಪೃಶ್ಯತೆಗೆ ಒಂದು ನ್ಯಾಯ ಸಿಗುವುದಿಲ್ಲ, ಅಲ್ಲಿವರೆಗೆ ಮೀಸಲಾತಿ ನಿರಂತರವಾಗಿರ್ಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದೇವೆ.
ಇದು ಅಗಸರಿರ್ಬೋದು, ಕುಂಬಾರರಿರ್ಬೋದು, ಬಡಿಗರಿರ್ಬೋದು, ಇವರೆಲ್ಲರ ಕನಸು ಕೂಡ ಇಷ್ಟೇ ಆಗಿತ್ತು. ಆದ್ರೆ ಯಾವಾಗ ಈ ಪುಣ್ಯಾತ್ಮ ಈ ಭೂಮಿಗೆ ಬಂದ, ಯಾವಾಗ ಸಂವಿಧಾನವನ್ನ ಬರೆದ್ರು, ಆ ತಾಯಿಯ ಕನಸು ಏನಾಯ್ತು ಅಂದ್ರೆ, ಯಾವ ಕೆಳಗೇರಿ ಅವನು ಚಪ್ಪಲಿ ಹೊಲಿತಿದ್ದ, ಅವನ ತಾಯಿ ಕಾಣ್ತಕ್ಕಂಥ ಕನಸು ಅಂದ್ರೆ, ನಿಮ್ಮಪ್ಪ ಚಪ್ಪಲಿ ಹೊಲಿತಾನೆ, ನೀನ್ ಚಪ್ಪಲಿ ಹೊಲಿಯುವಂತವನು ಆಗುದು ಬೇಡ, ನೀನು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗು, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗು, ನೀನು ಡಾಕ್ಟರ್ ಆಗು, ನೀನು IAS ಆಗು, IPS ಆಗು, ನೀನು ಪಂಚಾಯಿತಿ ಮೆಂಬರ್ ಆಗು ಅಂತಕ್ಕಂಥ ಕನಸನ್ನ ಕೊಟ್ಟಿರ್ತಕ್ಕಂಥ ಏಕೈಕ ಮಹಾಪುರುಷ ಡಾಕ್ಟರ್ BR Ambedkar.
ಅಂಬೇಡ್ಕರ್ ಮಹಾಪರಿನಿರ್ವಾಣ ನಿಮಿತ್ತ ಮೌನಾಚರಣೆಯನ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕಿ ಶ್ರೀಮತಿ ಬಸಂತಿ ಮಠ್, ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮುಸಲಿ, ಕೃಷಿ ಅಧಿಕಾರಿ ಅರವಿಂದ್ ಹೂಗಾರ್, PSI Sanjay Tipradi, BO BS Savalagi, block Congress ಅಧ್ಯಕ್ಷ ಗುರು ತಾರ್ನಾಳ್, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ದಲಿತ ಪರ ಮುಖಂಡರುಗಳಾದ ಹರೀಶ್ ನಾಟಿಕಾರ್, ಕೆಬಿ ದೊಡಮನಿ, ಸಿಜಿ ವಿಜಯಕರ್, ಪರಶುರಾಮ್ ಮುರಾಳ್, ಶಿವಪ್ಪ ಶಿವಪುರ್, ತಿಪ್ಪಣ್ಣ ದೊಡಮನಿ, ದೇವರಾಜ್ ಹಂಗರಗಿ, ಪ್ರಶಾಂತ್ ಕಾಳೆ, ಶೇಖರ್ ಮಾದರ್, ಬಸವರಾಜ್ ಪೂಜಾರಿ, ಶರಣು ಚಲವಾದಿ, ಸಿಕಂದರ್ ಜನ್ಮೇಕರ್, ರೇವಣಪ್ಪ ಅಜ್ಮನಿ, ಸಂತೋಷ್ ನಾಯ್ಕೋಡಿ, RB Hiremath, Nagesh Bhajantri ಸೇರಿದಂತೆ ಕಾಂತು ಚಲವಾದಿ, ಶರಣು ಚಲವಾದಿ, ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು, ದಲಿತ ಪರ ಮುಖಂಡರು ಭಾಗವಹಿಸಿದ್ದರು.